ನಮಸ್ಕಾರ ವೀಕ್ಷಕರೇ, ಸಿ ಇ ಟಿ ಮತ್ತು ನೀಟ್ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿರುವಂಥ ಮಾಹಿತಿ. ಸೊ ಮೊದಲನೇದು ಸಿ ಇ ಟಿಗೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದೀನಿ. ಸೊ ಇದು ಮೂರನೇ ರೌಂಡ್ ಇದೆ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಬದಲು ಇದಕ್ಕೆ ಮೂರನೇ ರೌಂಡ್ ಅಂತ ಈಗ ಕರಿತಾ ಇರೋದು. ಓಕೆ, ಸೊ ಮುಖ್ಯವಾಗಿರುವಂಥದ್ದು ಏನಪ್ಪ ಅಂದರೆ, ಈ ಒಂದು ರೌಂಡಲ್ಲಿ ಪ್ರತಿ ವರ್ಷದಂತೆ ಏನು ಮೂರನೇ ರೌಂಡಲ್ಲಿ ಕಾಮನ್ಲಿ ನಿಮಗೆ ಆ್ಯಡ್ ಮಾಡೋಕ್ಕೆ ಬಿಡ್ತಾ ಇದ್ರು, ಇಲ್ಲಿ ನೀವು ಆಪ್ಷನ್ ಆ್ಯಡ್ ಮಾಡಬಹುದು. ಓಕೆ, ಯಾರು ಕಡಿಮೆ ಆಪ್ಷನ್ಸ್ ಹಾಕ್ಕೊಂಡಿರ್ತಾರೋ ಇಲ್ಲಿ ನೀವು ಹೆಚ್ಚಿನ ಒಂದು ಆಪ್ಷನ್ಸ್ಗಳನ್ನು ಬೇಕಾದರೆ ಹಾಕ್ಬೋದು. ದಯವಿಟ್ಟು ಇಲ್ಲಿ ಅಂದರೆ ಯಾರಿಗೆ ಸೀಟ್ ಸಿಕ್ಕಿಲ್ಲ ಅಂದ್ಕೊಂಡಿರ್ತಾರೋ ದಯವಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ರೌ ನೀವು ಚಾಯ್ಸ್ ಟೂ ಮಾಡಿರಿ ಅಥವಾ ತ್ರೀ ಮಾಡಿರಿ ಅಥವಾ ಸೀಟ್ ಸಿಗದೇ ಇರೋರಾಗಲಿ, ಈ ಒಂದು ರೌಂಡಲ್ಲಿ ನೀವು ಹೊಸದಾಗಿ ಆಪ್ಷನ್ಸ್ಗಳನ್ನು ಆ್ಯಡ್ ಮಾಡಬಹುದು. ಮೊದಲು ಸಹ ವಿಡಿಯೋದಲ್ಲಿ ಭಾಳ ಸಲ ಭಾಳ ಜನ ಯೂಟ್ಯೂಬರ್ನಲ್ಲಿ ತಿಳಿಸಿರ್ತಾರೆ, ನಾನು ಸಹ ತಿಳಿಸಿದ್ದೇನೆ. ಈ ರೌಂಡಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಬಹುದು. ಇದು ಮೊದಲನೇದು. ಆಮೇಲೆ ಹೇಳಬೇಕು ಅಂತಂದರೆ, ನೀವು ಹಿಂದಿನ ಒಂದು ರೌಂಡಲ್ಲಿ ಒಟ್ಟಾಗಿ ಆಪ್ಷನ್ಸ್ ಹಾಕಿಲ್ಲ ಅಂದರೂ ಸಹ ಈ ಒಂದು ರೌಂಡಲ್ಲಿ caution deposit ten thousand pay ಮಾಡಿ ನೀವು ಇಲ್ಲಿ ಆಪ್ಷನ್ಸ್ ಹಾಕ್ಬೋದು. ಅಥವಾ ನೀವು ಚಾಯ್ಸ್ ಒನ್ ಮಾಡಿರ್ತೀರಿ, ಪೇಮೆಂಟ್ ಮಾಡಿರಲ್ಲ, ಅಥವಾ ಅಡ್ಮಿಷನ್ ತೆಗೆದುಕೊಂಡಿರಲ್ಲ, ಚಾಯ್ಸ್ ಟು ಮಾಡಿರ್ತೀರಿ, ಪೇಮೆಂಟ್ ಮಾಡಿರಲ್ಲ, ಅಥವಾ ಚಾಯ್ಸ್ ತ್ರೀ ಮಾಡಿ ಕಾಷನ್ ಡಿಪಾಸಿಟ್ ಕೊಟ್ಟಿರೋದಿಲ್ಲ, ಅಥವಾ ಒಟ್ಟಾಗಿ ಏನಪ್ಪ ಅಂತಂದರೆ ಮುಂದುವರೆದೇ ಇರಲ್ಲ ಅಂಥ ವಿದ್ಯಾರ್ಥಿಗಳಿಗೂ ಸಹ ಮತ್ತೊಂದು ಅವಕಾಶ ಇದೆ. ನೀವು ಟೆನ್ ತೌಸಂಡ್ ಪೇ ಮಾಡಿ ನೀವು ಮುಂದುವರಿಬೋದು. ಚಾಯ್ಸ್ ಟು ಮಾಡಿ ಪೇ ಮಾಡಿ ಮುಂದುವರೆದ್ರೆ ಆಲ್ರೆಡಿ ನಿಮಗೆಲ್ಲ ಆಪ್ಷನ್ಸ್ ಇರ್ತವೆ. ಚಾಯ್ಸ್ ತ್ರೀ ಮಾಡಿ ಕಾಷನ್ ಡಿಪಾಸಿಟ್ ಪೇ ಮಾಡಿದ್ರೆ ಅವರಂತೂ ಇದ್ದೇ ಇರ್ತೀರಾ. ಬಟ್ ಯಾರು ಆ ಒಂದು ಕರೆಕ್ಟ್ ನೆಸಸರಿ ನೀಡೆಡ್ ಚಾಯ್ಸಸ್ ಮಾಡದೇ ಇರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಪೇಮೆಂಟ್ ಮಾಡದೇ ಇರುವಂಥ ವಿದ್ಯಾರ್ಥಿಗಳಾಗಲಿ, ಅವ್ರಿಗೂ ಅವಕಾಶ ಇದೆ. ಇದೇ ಒಂದು ಕೊನೆಯ ಅವಕಾಶ ಅಂತ ಅಂದ್ಕೊಳ್ಳಿ. ನೀವು ಇಲ್ಲಿ ಹೆಚ್ಚಿನ ಒಂದು ಆಪ್ಷನ್ಸ್ಗಳನ್ನು ಹಾಕೋಬಹುದು. ಬಟ್ ಈ ಒಂದು ರೌಂಡಲ್ಲಿ ಸೀಟ್ ಸಿಕ್ಕರೆ ಕಂಪಲ್ಸರಿ ಅಡ್ಮಿಷನ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಸಿಕ್ಕಿರೋದಕ್ಕೆ ಮಾಡ್ಕೊಳ್ಳಿಲ್ಲ ಅಂದರೆ ಮತ್ತೆ ಬಿಡೋದಿಲ್ಲ ನಿಮಗೆ, ಮತ್ತು ಕಾಷನ್ ಡಿಪಾಸಿಟ್ಸ್ ಆಗುತ್ತೆ, ನಿಮ್ಮ ಮೇಲೆ ಪೆನಾಲ್ಟಿ ಸೈಜಲ್ಲಿ ಆಗ್ಬೋದು. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಸಿ ಇ ಟಿಗೆ ಸಂಬಂಧಪಟ್ಟಾಗೆ ಅಂದರೆ ಈ ಒಂದು ಸ್ಪೆಷಲ್ ಆಗಿ ತಿಳ್ ತಿಳಿಸ್ಬೇಕಂದ್ರೆ ನೀವು ಆಪ್ಷನ್ಸ್ಗಳನ್ನು ಆ್ಯಡ್ ಮಾಡ್ಬೋದು, ಬೇರೆ ರೀಅರೇಂಜ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಮಾಡ್ಕೊಳ್ಳಿ. ಓಕೆ, ಮತ್ತು ಇದುವರೆಗೂ ನೀವು ಒಂದಳಕ್ಕೆ choice one, choice two, choice three ಮಾಡೋದು ಫೇಲ್ ಆಗಿದ್ದರೆ, ಅದು ಚಾಯ್ಸ್ ಮಾಡದೇ ಇದ್ದರೆ, ಕಾಷನ್ ಡಿಪಾಸಿಟ್ ಪೇ ಮಾಡಿಲ್ಲ ಟೆನ್ ತೌಸಂಡ್ ಅಂದ್ರೆ ಸಹ ನೀವು ಇಲ್ಲಿ ಮಾಡ್ಕೊಳ್ಬೋದು. ಓಕೆ, ಇದು ಯು ಜಿ ಸಿ ಟಿಗೆ ಸಂಬಂಧಪಟ್ಟಾಗಿರುವಂಥ ನ್ಯೂಸ್. ಆಮೇಲೆ ನೀಟ್ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಹೇಳಬೇಕು ಅಂತಂದರೆ, ಸೊ ನೋಡಿ, ಇದ್ರ ಬಗ್ಗೆ ಸಂಬಂಧಪಟ್ಟಾಗ ನಾನು ಆಲ್ರೆಡಿ ಒಂದು ಹದಿನೇಳು ನಿಮಿಷ ವೀಡಿಯೋ ಮಾಡಿದ್ದೇನೆ. ಸೊ ಆಲ್ಮೋಸ್ಟ್ ಏನಪ್ಪ ಅಂದ್ರೆ ನೋಡಿ, ನೀಟ್ ವಿದ್ಯಾರ್ಥಿಗಳೊಂದು good ನ್ಯೂಸ್ ಏನಪ್ಪ ಅಂದ್ರೆ ನೀವು ರೀ ಅರೇಂಜ್ ಮಾಡ್ಬೋದು, ಅಂದರೆ ಮಾಡಿಫೈ ಮಾಡ್ಬೋದು. ಹೊಸದಾಗಿರುವಂಥ ಕಾಲೇಜಸ್ಗಳೇನು ಬಂದು ಅದನ್ನು ಆ್ಯಡ್ ಮಾಡೋಕ್ಕಂತೂ ಬರಲ್ಲ, ಆದರೆ ನೀವು ಇಲ್ಲಿ ರೀಅರೇಂಜ್ ಬೇಕಾದರೆ ಮಾಡ್ಕೊಳ್ಬೋದು. ಓಕೆ, ಸೊ ಅದಕ್ಕೆ ಸಂಬಂಧಪಟ್ಟ ಸೀಟ್ ಮ್ಯಾಟ್ರಿಕ್ಸ್ ಅವೈಲೇಬಲ್ ಇದೆ. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಯಾರಿಗೆ ಒಂದು ಪ್ರೊವಿಷನಲ್ಲಿ ಏನಪ್ಪ ಅಂದ್ರೆ twenty two twenty five lakh ಸಿಕ್ಕಿರುವಂಥದ್ದು, ಅವ್ರು ಏನಪ್ಪ ಅಂದ್ರೆ ದಯವಿಟ್ಟು ಡಿಲೀಟ್ ಮಾಡ್ಕೊಳ್ಳಿ. ಯಾರಿಗೆ ಟ್ವೆಲ್ ಲ್ಯಾಕ್ ಬೇಕಾಗಿಲ್ಲ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ, ಟ್ವೆಂಟಿ ಫೈವ್ ಲ್ಯಾಕ್ ಆಗಲ್ಲ ಡಿಲೀಟ್ ಮಾಡಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾತ್ರ ದಯವಿಟ್ಟು ಇಟ್ಕೊಳ್ಳಿ. ಇಲ್ಲಪ್ಪ ಅಂದರೆ ನಿಮಗೆ ಪೆನಲ್ಟಿ ಬೀಳುವಂಥದ್ದು. ಓಕೆ, ತಿಳಿತು ಅನ್ಕೋತಾ ಇದ್ದೀನಿ. ನೀವು ರೀಅರೇಂಜ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಆ್ಯಡ್ ಮಾಡೋಕ್ಕೆ ಮಾತ್ರ ಬರಲ್ಲ. ಫೈನ್. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ಈ ವರ್ಷದಿಂದ ಈ ಒಂದು ಗೌರ್ಮೆಂಟ್ ಕಾಲೇಜ್ನಲ್ಲೂ ಸಹ ಎನ್ ಆರ್ ಐ ಕೋಟಾ ಯೂಸಲಿ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರ ಫೀ ಟ್ವೆಂಟಿ ಫೈವ್ ಲ್ಯಾಕ್ ಇದೆ. ಸೊ ಮೊದಲು ಯಾರು ಚಾಯ್ಸನ್ ಮಾಡಿ ಅಡ್ಮಿಷನ್ ಮಾಡ್ಕೊಂಡಿದ್ರೆ ಎನ್ ಆರ್ ಅಥವಾ ಅದರ್ಸಲ್ಲಿ, ಬಟ್ ಪ್ರೆಸೆಂಟ್ಲಿ ಈಗಲೂ ಸಹ ಯಾರು ಎನ್ ಆರ್ ಐನಲ್ಲಿ ಅಥವಾ ಅದರ್ಸಲ್ಲಿ ಮಾಡ್ಕೊಳ್ಬೇಕನ್ನಂಗಿದ್ರೆ ಟ್ವೆಂಟಿ ಫೈವ್ ಲ್ಯಾಕ್ ಈ ಒಂದು ಎಂಟು ಗೌರ್ಮೆಂಟ್ ಕಾಲೇಜಲ್ಲಿ ಅಡ್ಮಿಷನ್ ಮಾಡೋಕೆ ರೆಡಿ ಇದ್ದರೆ ನೀವು ಸಹ ಇದನ್ನು ಆ್ಯಡ್ ಬೇಕಾದರೆ ನೀವು ಮಾಡ್ಕೊಳ್ಬೋದು. ಎನ್ ಆರ್ ಐ ಕನ್ವರ್ಷನ್ ಅಂದರೆ ಒಂದು ಫಿಫ್ಟೀನ್ ಪರ್ಸೆಂಟೇಜ್ ಸೀಟ್ ಕಡಿಮೆ ಅಂದ್ಕೊಳ್ಳಿ, ಮತ್ತು ಫಿಫ್ಟೀನ್ ಪರ್ಸೆಂಟೇಜ್ ಆಲ್ ಇಂಡಿಯಾ ಕೋಟಕ್ಕೆ ಹೋಗುತ್ತೆ. ತರ್ಟಿ ಪರ್ಸೆಂಟೇಜ್ ಸೀಟ್ ಗೌರ್ಮೆಂಟ್ ಕೋಟದಲ್ಲಿ ಏನಪ್ಪ ಅಂದರೆ ಈಸಿಲಿ ಹೋದಂಗೆ ಸೆವೆಂಟಿ ಪ್ರತಿಶತ ಮಾತ್ರ ಉಳಿದಿರುವಂಥದ್ದು. ಇದು ಸರ್ಕಾರದ ನಿರ್ಧಾರ ಇದೆ. ಓಕೆ, ಅದರ ಪ್ರಕಾರ ಕೆ ನೂರು ನಡೆಸ್ತಾ ಇದ್ದಾರೆ. ಓಕೆ, ತಿಳಿದು ಅನ್ಕೋತಾ ಇದನ್ನು. UGNEET ವಿದ್ಯಾರ್ಥಿಗಳಿಗೆ ನೀವು ರಿಅರೇಂಜ್ ಮಾಡ್ಬೋದು, ಬಟ್ ಆ್ಯಡ್ ಮಾಡೋಕ್ಕೆ ಬರಲ್ಲ. ಆ್ಯಡ್ ಮಾಡೋಕ್ಕೆ ಇವೆಲ್ಲ ಜವಾಹರ್ಲಾಲ್ ನೆಹರು ಆಗಿರ್ಬೋದು ಮತ್ತು ಹೊಸದಾಗಿ ಕೆಲವು ಡೆಂಟಲ್ ಕಾಲೇಜಸ್ ಏನು ಬಂದಿವೆ ನೋಡಿ, ಫಾರ್ಕೆ ಆಗಿರ್ಬೋದು, ಬಿ ಜಿ ಎಸ್ ಆಗಲಿ, ಅದನ್ನು ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ಮತ್ತು ಉಳಿದಿದ್ದು ಕೇವಲ ಏನಪ್ಪ ಅಂದ್ರೆ ರಿಅರೇಂಜ್ ಬೇಕಾದರೆ ಮಾಡ್ಕೊಳ್ಳೋದು, ಮಾಡಿಫೈ ಮಾಡ್ಕೊಳ್ಬೋದು, ಬಟ್ ಆ್ಯಡ್ ಮಾಡೋಕ್ಕೆ ಬರಲ್ಲ. ಹೊಸದಾಗಿ ಏನು ಡೆಂಟಲ್ ಕಾಲೇಜ್ ಬಿಟ್ಟಿದ್ದಾರೆ, ನಾನು ನಾಲ್ಕು ಹಾಕೋತೀನಿ ಅಂದರೆ ಒಟ್ಟಾಗಿ ಬಿಡೋದಿಲ್ಲ, ಬಟ್ ನೀವು ಬೇಕಾದರೆ ಮಾಡಿಫೈ ಮಾಡ್ಕೊಳ್ಳಿ. ಓಕೆ, ಅದಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಮಾಡಿಫಿಕ್ ಅಂದರೆ ಭಾಳ ಬೇಗನೆ ವೇಳಾಪಟ್ಟಿ ಬರುತ್ತೆ, ಬಂದಾಗಲೂ ಸಹ ನಿಮಗೆ ತಿಳಿಸಿರ್ತೇನೆ. ಓಕೆ, ಸೊ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ, ಅಪ್ಡೇಟ್ ನೀಡ್ತಾ ಇರ್ತೇನೆ. ಡೀಟೇಲ್ ಆಗಿ ನೋಟಿಫಿಕೇಶನ್ ಬಂದಾಗ ತಿಳಿಸಲು ಪ್ರಯತ್ನ ಮಾಡ್ತೇನೆ. ಮತ್ತಷ್ಟು ನಮ್ಮ ಮುಂದೆ ವಿಡಿಯೋದಲ್ಲಿ. Take care, bye.